ರೀಲ್ ಅಲ್ಲ ರಿಯಲ್ ಸ್ಟಾರ್ ಉಪ್ಪಿ ಬಾಸು. ಇದ್ದಿಂದ ಇದ್ದಕ್ಕಿದ್ದಂಗೆ ಹೇಳಿದೆ ಅವರ ಟಾಕಿಂಗ್ ಕ್ಲಾಸು. ಗನ್ ಹಿಡ್ಕೊಂಡ್ರೆಲ್ಲ ಬಿಲ್ಡಪ್ ಕೊಡ್ತಾರೆ, ಪೆನ್ ಹಿಡ್ಕೊಂಡ್ರೆ ಉಪ್ಪಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. You I ಅಂದ್ರೆ ಏನಪ್ಪ ಅನ್ನೋದು ಎಲ್ಲರೂ ಕ್ವಶನ್. ಉಪ್ಪಿ ಬಾಸ್ನ ಮಾಡಿದ ಯಾರು ಮಾಡೋಕ್ಕಾಗಲ್ಲ ಆಕ್ಷನ್. ಉಪ್ಪಿ ಅರ್ಧೋಗಿರೋ ಬಟ್ಟೆ ಹಾಕಿದ್ರು ಅದು ಪ್ಯಾಷನ್. ಡ್ರೆಸ್ಸಿಂಗ್ ಅಲ್ಲಿ ಯಾರು ಕೊಡೋಕ್ಕಾಗಲ್ಲ ಅವ್ರ competition. Hollywood, Bollywood, Kollywood, Tollywood, Sandalwood ಅಲ್ಲಿ ಮಗ ಚೆಕ್ ಮಾಡ್ಕೋ. ಉಪ್ಪಿ ಸ್ಟಾರು ಸೂಪರ್ ಸ್ಟಾರು. ಈ ರೆಕಾರ್ಡ್ನ ಮಾಡೋದಕ್ಕೆ ದಮ್ ಬೇಕು. ಈ ರೆಕಾರ್ಡ್ನ ಇನ್ಯಾರು ಮುರಿಯಲ್ಲ ಅಂತ ನಂಬೇಕು. ಕೋಲಾರ ಶಿವಸಸ್ಯ.
ಬರೇ ಬುದ್ಧಿವಂತರಿಗೆ ಅವರು ಎಲ್ಲ ಹೇಳ್ತಾರೆ, ಒಂದೊಂದು ಪಿಕ್ಚರಲ್ಲೂ ಒಂದೊಂದು ಸಂದೇಶ ಕೊಡ್ತಾರೆ. ಆದರೆ ಜನ ಬುದ್ಧಿವಂತರು ಇಲ್ಲ, ದಡ್ರು ಇಲ್ಲ, ಎಲ್ಲ ಒಳ್ಳೆಯವ್ರೆ. ಆದರೂ ಜನ ಇನ್ನೂ ಕಲ್ತಿಲ್ಲ. ಈ ಪಿಕ್ಚರ್ ಒಂದು ಸಂದೇಶ ಕೊಟ್ಟಿದ್ದಾರೆ, ಒಂದು ರಾಜಕೀಯ ಮು- ಮುಕ್ತ ಮುಕ್ತಿ ಮಾಡಬೇಕು ಅಂತ. ಅದು ಕಲೀಲಿಲ್ಲ ಅಂದರೆ ಫಾರ್ಟಿಗೆ ಏನಾಗುತ್ತೆ, ಟೂ ತೌಸಂಡ್ ಫಾರ್ಟಿಗೆ ಏನಾಗುತ್ತೆ ಅಂತ ಈಗಲೇ ತೋರಿಸಿದ್ದಾರೆ. ಒಂದು ಬಾಳೆಹಣ್ಣಿಗೆ ತಿನ್ನಬೇಕು ಅಂದರೆ ಜನ ಹಸ್ಕೊಂಡಿರ್ತಾರೆ, ಆ ಥರ ಒಂದು ಸಂದೇಶ ಕೊಟ್ಟಿದ್ದಾರೆ. ಈಗೂ ಬುದ್ಧಿವಂತರಾಗಲಿಲ್ಲ ಅಂದರೆ ನಾವಿನ್ನೂ
ಸರ್ ನಮಸ್ಕಾರ. ಈ ಫಿಲಮ್ ನೋಡಿ ತುಂಬ ಸಂತೋಷ ಆಯಿತು. ಇದರಲ್ಲಿ ಏನು ಮೆಸೇಜ್ ಇದೆ ಅಂದ್ಬಿಟ್ರೆ, ಒಂದು ಪ್ರಕೃತಿನ ಯಾವ ಥರ ನಾವು ಬೆಳೆಸ್ಕೊಬೇಕು, ಯಾವ ಥರ ಉಳ್ಸ್ಕೊಬೇಕು, ಅದ್ರ ಮೇಲೆ ಒಂದು ಡಿಪೆಂಡ್ ಬೇಸ್ ಮಾಡಿದ್ದಾರೆ. ಇಂಥ ಸಬ್ಜೆಕ್ಟ್ಗೆ ಯಾರೂ ಕೈ ಹಾಕಿರ್ಲಿಲ್ಲ, ನಮ್ಮ ಉಪೇಂದ್ರ ಸರ್ ಕೈ ಹಾಕಿದ್ದಾರೆ. ಅದರಿಂದ ನಮ್ಗೆಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಸಿಕ್ಕಿದೆ. All the best Upendra sir, thank you.